ಯುವ ಮೂವಿ ಹೇಗೆ ಅನಿಸ್ತು ಸರ್?
ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಕರ್ಕೋಬೇಕು, ಬರ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು. One more one more ಥರ.
ಅಪ್ಪು ಥರ ಕಾಣಿಸ್ತಾ ಇದ್ರ ಹೆಂಗೆ?
ಅಪ್ಪು ಥರ ಅನ್ನೋದಕ್ಕಿಂತ ಕತೆ ಇದೆ, ಪಿಕ್ಚರಲ್ಲಿದೆ. ಬಾಸ್ ಬಾಸೆ ಇವ್ರು ಈ ಚಿಕ್ಕ ಬಾಸ್ ಚಿಕ್ಕ ಬಾಸೆ.
ಯುವ ಅವ್ರ ಆ್ಯಕ್ಟಿಂಗ್ ಹೆಂಗಿತ್ತು ಫಸ್ಟ್ ಮೂವಿ?
ತುಂಬ ಚೆನ್ನಾಗಿದೆ. ಫಸ್ಟ್ ಮೂವಿ ಥರ ಇಲ್ಲ, ನೋಡಿ ಆಮೇಲೆ ಹೇಳಿ.
Fights, dance.
ಎಲ್ಲ super. One more one more one more ಎಲ್ಲನೂ
Dialogues,
ನೋಡಿದ್ರಿ ಮತ್ತೆ ಯುವ.
ಒಳ್ಳೆ ಸಬ್ಜೆಕ್ಟ್ ಇದೆ. ನಮ್ಮ ಮನೆಗೆ ಬೇಕಾದ ಒಂದು ಒಳ್ಳೆ ಕತೆ. ಕುಟುಂಬ ಸಮೇತ ಬರೋದು, ಪಿಕ್ಚರ್ ನೋಡೋದು, ಒನ್ ಮೋರ್ ಅನ್ನೋದು, ಇಷ್ಟೇ ನಮಗೆ ಬೇಕಾಗಿರೋದು. ನಾಳೆ ನೋಡಿ ಆಮೇಲೆ ಹೇಳಿ.
ಡೈರೆಕ್ಷನ್ ಹೆಂಗಿತ್ತು ಸಂತೋಷ್?
ಸೂಪರಾಗಿದೆ, ಎಲ್ಲ ಚೆನ್ನಾಗಿದೆ. ಟೋಟಲ್ ಆಗಿ ಒಂದು ಮನೆಯ ಕುಟುಂಬ ನೋಡುವಂಥ ಚಿತ್ರ. ನೋಡ್ತಾ ಇರ್ಬೇಕು, ಖುಷಿ ಪಡ್ತಾ ಇರ್ಬೇಕು. ಏನಂತೀರ?
ಫೈಟು ಡ್ಯಾನ್ಸ್ ಬಗ್ಗೆ
ಎಲ್ಲನೂ ಪಿಕ್ಚರಲ್ಲಿ ಆಲ್ ಇನ್ ಆಲ್ ಹೊಸ ಹೀರೋ ಅಲ್ಲ, ಹಳೇ ಹೀರೋ. ಅದು ಬಂದಿರೋದು ಎಲ್ಲಿಂದ ಆಮೇಲೆ ನೋಡಿ, ಆಮೇಲೆ ಹೇಳಿ. ಸೂಪರ್ ಅಂದರೆ ಸೂಪರ್.
ಫೈಟ್ ಎಲ್ಲ ನೋಡಿದಾಗ ಯಾರು ನೆನಪಾದ್ರು?
ಫೈಟಲ್ಲ ಬಾಸ್,
ಅಪ್ಪು ಸರ್ ನೋಡ್ದಂಗೆ ಆಯ್ತಾ?
ಫೈಟು ಡ್ಯಾನ್ಸು ಎಲ್ಲ ಹಾಕ್ತಾರೆ. ನಮ್ಮ ಕರ್ನಾಟಕ ಒಬ್ಬ ಒಳ್ಳೆ ಹೀರೋ, ನಮ್ಗೆ ಅದೇ ಬೇಕಾಗಿತ್ತು. ನಮ್ಮ ಮನೆಗೆ ಒಂದು ಬೆಳೀತು, ಬೆಳೀತಾ ಇರುತ್ತೆ. ಒನ್ ಮೋರ್ ಒನ್ ಮೋರ್ ಥರ ಹೋಗ್ತಾ ಇರುತ್ತೆ.
ಯುವರಾಜನ ಆರ್ಭಟ ಶುರು ಆಗುತ್ತಾ?
ನಾಳೆ ಬೆಳಿಗ್ಗೆ ಸ್ಟಾರ್ಟು. ಯುವರಾಜನ ಆರ್ಭಟ ಒನ್ ಮೋರ್ ಒನ್ ಮೋರ್ ಥರ ಓಡ್ತಾ ಇರಬೇಕು. Okay, bye.
Okay sir, okay okay.
Bye bye.